ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dharmasthalacase ಸಂಬಂಧಪಟ್ಟಂತೆ ಸ್ಫೋಟಕ ಬೆಳವಣಿಗೆಯ ಸುದ್ದಿಯೊಂದು ಬರ್ತಾ ಇದೆ. ಹಾಗಾದ್ರೆ ಎಸ್ I ಟಿಗೆ ಸಾಕ್ಷಿ ಕೊಡೋಕೆ ಮುಂದೆ ಬಂದವರು ಯಾರವರು? ಅನಾಮಿಕ ಸಾಕ್ಷಿದಾರನಿಗೆ ಭರ್ಜರಿ ಬಲ ಬಂತ? ಈಗ ಆತ ಹೇಳಿದ್ದು ಹೇಳ್ದಂಗೆ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಹಲವಾರು ಇರಬಹುದು. ಹದಿಮೂರು ಪಾಯಿಂಟ್ ಮುಗಿದು ಬಿಟ್ರೆ ಒಂದು ಹಂತಕ್ಕೆ ಎಲ್ಲರೂ ನಂಬಿಕೆ ಕಳ್ಕೊಂಡು ಬಿಡ್ತಾರೆ. ಹದಿಮೂರಲ್ಲೂ ಸಿಗೋದು ಡೌಟೇ, ಯಾಕಂದ್ರೆ ಅಲ್ಲಿ ಎಷ್ಟೋ ಸುತ್ತು ಪ್ರವಾಹ ಆಗಿ ಮಣ್ಣೇ ಕೊಚ್ಕೊಂಡು ಹೋಗಿದೆ ಅಂತ ಸ್ಥಳೀಯರ ಮಾತು ಕೇಳಿ ಬರ್ತಿದೆ. ಇದ್ರ ನಡುವೆ ಒಂದು ಬಿಗ್ ಡೆವಲಪ್ಮೆಂಟ್ ನೋಡಿ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಸ್ಪಾಟ್ ಇನ್ಫಾರ್ಮೇಶನ್ ಹೇಳೋದಾದ್ರೆ ಸದ್ಯದ ಅಪ್ಡೇಟು ಲೆವೆನ್ ಎ ಅಂತ ಅರಣ್ಯ ಪ್ರದೇಶ, ಲೆವೆನ್ನಿಂದ ಮೇಲ್ಗಡೆ ನೂರು ಮೀಟರಲ್ಲಿ ಮೊನ್ನೆ ಒಂದು ಅಸ್ಥಿ ಪಂಜರ ಸಿಕ್ತಲ್ಲ ಮೇಲ್ಭಾಗದಲ್ಲಿ, ಆ ಜಾಗದ ಸುತ್ತಮುತ್ತ ಈಗ ಶೋಧನಾ ಕಾರ್ಯ ಮುಂದುವರೆಸಿದ್ದಾರೆ. ಆ ಪಾಯಿಂಟ್ ಅನ್ನು ಲೆವೆನ್ ಎ ಅಂತ ಮಾರ್ಕ್ ಮಾಡಿದ್ದಾರೆ. ಇವತ್ತು ಆಶ್ಚರ್ಯ ಆಯ್ತು, ಹದಿಮೂರು ಪಾಯಿಂಟ್ ಅಲ್ಲಿ ಅಗಿಬೇಕಿತ್ತು, ಮತ್ತೆ ಅಲ್ಲೆಲ್ಲ ಭದ್ರತೆ ಮಾಡಿಕೊಂಡು ಅಲ್ಲೇ ನಡೆಸ್ತಾರೆ ಅನ್ನೋ ಥರ ಸೂಚನೆನೂ ಸಿಕ್ತು. ಆದ್ರೆ ಇದ್ದಕ್ಕಿದ್ದಂತೆ ಮೇಲ್ಗಡೆ ಬೆಟ್ಟದ ಮೇಲೆ ಹೋಗುತ್ತೆ ಟೀಮ್. ಮೊಹಾಂತಿ ಅವರು ಬೇರೆ ಹೋಗಿದ್ದಾರೆ, ಅಂದ್ರೆ ಈ ಕೇಸ್ ಅಪ್ಡೇಟ್ಸನ್ನೆಲ್ಲ ತಗೊಂಡಿದ್ರು, ಸರ್ಕಾರಕ್ಕೆ ಅದನ್ನ ಕ್ಷಣ ಕ್ಷಣಕ್ಕೂ ತಲುಪಿಸ್ತಿದ್ದಾರೆ. dharmasthalacase ಹೋಗಿದ್ದಾರೆ. ಈ ಟೈಮಲ್ಲಿ ಅಂದರೆ belthangadiಗೆ ಹೋಗಿದ್ದಾರೆ. ಈ ಟೈಮಲ್ಲಿ ಮತ್ತೆ ಬೆಟ್ಟದ ಮೇಲೆ ಹೋಗ್ತಾರೆ. ಅಲ್ಲಿ ಏನೋ ಒಂದು ಅನುಮಾನ ಇದೆ. ಹಾಗಾದರೆ ಬಂಗ್ಲೆ ಗುಡ್ಡದ ರಹಸ್ಯವನ್ನ ಹಿಡಿಯೋದಕ್ಕೆ ಶುರು ಮಾಡಿದೆ ಈಗ ಎಸ್ I T ಅಂತ ಕೇಳಿ ಬರ್ತಿದೆ. ಮತ್ತಲ್ಲಿ ಏನೋ ಶೋಧನೆ, ಯಾಕಂದ್ರೆ ನೂರ ನಲವತ್ತು ನೂರೈವತ್ತು ಮೂಳೆ ಏನೋ ಸಿಕ್ಕಿರೋದಂತೆ. ಅದೇನು ಆತ್ಮಹತ್ಯೆದ ಮತ್ತೊಂದ ಮೇಲ್ಗಡೆನೆ ಸಿಕ್ಕಿರೋದ್ರಿಂದ ಈ ಕೇಸ್ನ ವ್ಯಾಪ್ತಿಗೆ ಬರುತ್ತಾ, ಸಪ್ರೇಟ್ ಕೇಸ್ ಆಗತ್ತಾ ಏನೋ ಗೊತ್ತೇ ಇಲ್ಲ. ಹೊರಗಡೆ ಯಾವುದೂ ಅಧಿಕೃತ ಮಾಹಿತಿ ಬಂದಿಲ್ಲ. ಸಿಕ್ಕಿದೆ ಅನ್ನೋದು ಬಿಟ್ಟರೆ ನೂರ ನಲವತ್ತು ಮೂಳೆಗಳು ಸಿಕ್ಕಿವೆ, ಒಂದು ಅಸ್ಥಿ ಪಂಜರ ಸಂಪೂರ್ಣವಾಗಿ ಅಲ್ಲಿ ಇತ್ತ, ಈ ರೀತಿಯದ್ದು ಬಿಟ್ಟರೆ ಅದ್ರ ಮೇಲೆ ಏನಾಗ್ತಿದೆ ಅಲ್ಲಿ ಸುತ್ತಮುತ್ತ ಗೊತ್ತಿಲ್ಲ. ಮೂರು ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತ ಲಾಯರ್ ಹೇಳ್ತಿದ್ದಾರೆ ಅವ್ರ ವರ್ಷನ್ನು. ಅದರಲ್ಲಿ ಒಂದು ಹೆಣ್ಣಿನ ಅಸ್ಥಿ ಪಂಜರ ಅಂತ ಕೂಡ ಅವ್ರು ಪ್ರೆಸ್ ರಿಲೀಸು ಮಾಡಿದ್ದಾರೆ ಈ ಜಾಗದಲ್ಲಿ ಸಿಕ್ಕಿರೋದ್ರ ಬಗ್ಗೆ. ಬಟ್ ಎಸ್ I T ಅಂತೂ ಹೇಳಿಲ್ಲ, ಈಗ ಮುಂದುವರಿತಿದೆ. ಇದ್ರ ನಡುವೆ ಒಂದು ಮೆಗಾ ಡೆವಲಪ್ಮೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ಆರು ಜನ ಪ್ರತ್ಯಕ್ಷ ಆಗಿದ್ದಾರಂತೆ. ಈಗ ಭೀಮನಿಗೆ ದೊಡ್ಡ ಬಲವನ್ನ ಕೊಡೋದಕ್ಕೆ ಬಂದ್ರ ಇವರು. ಹಾಗಾದ್ರೆ ಏನ್ ಹೇಳ್ತಿದ್ದಾರೆ ಮಾಹಿತಿ ಪ್ರಕಾರ, ಮೂಲಗಳ ಮಾಹಿತಿ ಪ್ರಕಾರ ಇವರು ಈ ಅನಾಮಿಕ ಸಾಕ್ಷಿದಾರನ ಜೊತೆಗೆ ಕೆಲಸ ಮಾಡಿದಾರಂತೆ. ಅಂದರೆ ಈ ಹೂಳುವ ಆತ ಹೇಳಿದನಲ್ಲ ನೂರಾರು ಹೂತಿದ್ದೀನಿ ಅಂತ, ಅದರಲ್ಲಿ ಎಷ್ಟೋ ದೇಹಗಳನ್ನು ಹೂಳೋದಕ್ಕೆ ಜೊತೆಗೆ ನಿಂತಿದ್ದೀವಿ, ನಮಗೆ ಜಾಗ ಗೊತ್ತು. ಆತನಿಗೂ ತುಂಬ ವರ್ಷ ಆಗಿರೋದ್ರಿಂದ ಕನ್ಫ್ಯೂಷನ್ ಆಗಿರ್ಬೋದು, ಬಟ್ ನಾವು ಇಲ್ಲಿ ಮೂಲ ನಿವಾಸಿಗಳಿದ್ದೀವಿ, ಊರವರೇ ಇದ್ದೀವಿ, ನಾವು ಊರು ಬಿಟ್ಟು ಹೋಗಿಲ್ಲ, ಸೊ ನಾವು ಸಹಕರಿಸ್ತೀವಿ ಬೇರೆ ಬೇರೆ ಜಾಗ ಐಡೆಂಟಿಫೈ ಮಾಡೋಕೆ ಅಂತ ಬಂದಿದ್ದಾರಂತೆ. ಈಗ ಒಬ್ಬ ಸಾಕ್ಷಿದಾರ ಭೀಮನಿಗೆ ಕಷ್ಟ ಆಗಬಹುದು ಮತ್ತು ಕಷ್ಟ ಆಗಿದೆ, ಆತ ಒಂದೋ ಮರ್ತಿರಬಹುದು, ಇಲ್ಲ ಸೌದು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿರ್ಬೋದು, ಹಾಗಾಗಿ ಸಿಗ್ತಿಲ್ಲ, ಬಿಟ್ಟರೆ ಇನ್ನೇನೂ ಇಲ್ಲ. ನಾವೇ ಕಣ್ಣಾರೆ ನೋಡಿದ್ದೀವಿ, ಸಹಕರಿಸಿದ್ದೀವಿ, ಏನೇನಾಗಿದೆ ಅಂತ ಏನೇನೋ ಭಯಂಕರ ವಿಚಾರಗಳಿವೆ ನಮ್ಮ ಬಳಿ ಕೂಡ ಅಂತ ಬಂದಿದ್ದಾರಂತೆ. ಇದು ಕೂಡ ಎಸ್ I T ಕಡೆಯಿಂದ ಅಧಿಕೃತವಾದ ಮಾಹಿತಿ ಅಲ್ಲ, ಬಟ್ ಸ್ಪಾಟ್ ಇನ್ಫಾರ್ಮೇಶನ್ ಈಗ ಸಿಗ್ತಾ ಇರೋದೇನಪ್ಪ ಅಂತ ಕೇಳಿದ್ರೆ ಆರು ಜನ ಪ್ರತ್ಯಕ್ಷ ಆಗಿದ್ದಾರೆ ಅಂತ. ಸಹಜವಾಗಿ ಅನುಮಾನನೂ ಬಂದ್ಬಿಡುತ್ತೆ, ಅರೆ ಆರು ಜನ ಬರೋರೇ ಆಗಿದ್ರೆ, ಧೈರ್ಯ ಮಾಡಿ ಎಸ್ I T ಮುಂದೆ ಬರೋರೇ ಆಗಿದ್ರೆ ಯಾಕೆ ಬರಲಿಲ್ಲ? ಈಗ ಯಾಕೆ ಒಬ್ಬರೇ ಭೀಮನನ್ನು ಒಬ್ಬರೇ ಮುಂದಕ್ಕೆ ಕಳಿಸಿ ಈಗ ಯಾಕೆ ಪ್ರತ್ಯಕ್ಷ ಆದರು? ಇಷ್ಟು ದಿನ ಏನು ಮಾಡ್ತಿದ್ರು? ಈಗ ಕೇಸ್ ಕ್ಲೈಮ್ಯಾಕ್ಸ್ ಅನ್ನೋ ರೀತಿ ಅನಿಸ್ತಿದೆಯಲ್ವಾ? ಕ್ಲೈಮ್ಯಾಕ್ಸ್ ಅಲ್ಲ ಇದು, ಹದಿಮೂರನೇ ಪಾಯಿಂಟ್ ಆದರೆ ಕ್ಲೈಮ್ಯಾಕ್ಸ್ ಅಲ್ಲ, ಇನ್ನೂ ಹದಿನೇಳು ಮಾರ್ಕ್ ಆಗುತ್ತೆ, ಅಷ್ಟು ಸಲೀಸಾಗಿ ಬಿಟ್ಟು ಬಿಡಲ್ಲ. ಆದರೂ ಹದಿಮೂರರಲ್ಲೂ ಏನೂ ಸಿಕ್ಕಿಲ್ಲ ಅಂದಾಗ ಜನನೇ ಜಿಗುಪ್ಸೆ ಆಗ್ಬಿಡುತ್ತೆ, ಅಯ್ಯೋ ಈತ ಹೇಳಿದ್ದೆ ಸುಳ್ಳ ಅನ್ನೋ ಥರ ಚರ್ಚೆಗಳು ಶುರು ಆಗ್ಬಿಡುತ್ತೆ. ಹಾಗಾಗಿ ಈ ಪ್ರಕರಣದಲ್ಲಿ ಎಲ್ಲ ಮುಗಿದು ಹೋಗಿಲ್ಲ, ನಾವು ಬಲ ಕೊಡ್ತೀವಿ ಅಂತ ಮೆಗಾ ಟ್ವಿಸ್ಟ್ ಕೊಟ್ಟಂಗೆ ಕಾಣಿಸ್ತಾ ಇದೆ ಇದೊಂದು ಆರು ಜನರ ಟೀಮ್. ಅಥವಾ ಈಗ ನೋಡಿ ಜಯಂತಿ ಬಂದಿರೋದಿರಬಹುದು, ಅವ್ರು ನಾಲ್ಕು ಜನ ಬಂದಿದ್ದಾರೆ, ನಾವು ಜಾಗ ತೋರಿಸ್ತೀವಿ, ಕರೆಕ್ಟಾಗಿರೋ ದಾಖಲೆ ಸಮೇತ ಬಂದಿದ್ದೀವಿ ಅಂತ. ಈ ಕಡೆ odanadi ಸಂಸ್ಥೆಯಿಂದ ಒಬ್ಬರು ಎಸ್ I T ಎದುರು, ಅಂದರೆ ಅವ್ರ ಸಹಕಾರ ಕೇಳ್ಕೊಂಡು ಬಂದಿದ್ರು, ಅವರ ಸಹಕಾರದೊಂದಿಗೆ ಇನ್ನೊಂದು ಭಯಂಕರವಾದದ್ದು, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋದು, ಹುಡುಗಿಯೊಬ್ಬರ ಕಿಡ್ನ್ಯಾಪ್ ಕಣ್ಣಾರೆ ಕಂಡಿರುವಂಥವ್ರು ಬಂದಿದ್ದಾರೆ, ಆ ದೂರು ದಾಖಲಾಗಿದೆ. ಈಗ ಆರು ಜನ ಅವರನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸುತ್ತಾ ಎಸ್ I T, ಅವರಿಂದನೂ ಮಾಹಿತಿ ಪಡ್ಕೊಳ್ತಾರೆ ಎಸ್ I T ಅವರು ಅಂತ ಹೇಳಲಾಗ್ತಿದೆ. ಆರು ಜನ ಹೊಸದಾಗಿ ಬಂದಿರೋರು ಇವರು ಈ ಅನಾಮಿಕನಿಗೆ ಸಂಬಂಧಪಟ್ಟಂತೆ. ಸೊ ಕೇಸ್ ಎಲ್ಲಿ ವೀಕ್ ಆಗಿ ಹೋಗುತ್ತೋ, ಎಲ್ಲಿ ನಾವು ಅಂದುಕೊಂಡಿದ್ದು ಆಗಲ್ವೋ ಅಂತ ಭೀಮನ ಬೆನ್ನಿಗೆ ಯಾರಾದರೂ ನಿಂತಿದ್ರೆ, ಅಂದರೆ ಸಹಜವಾಗಿ ಈಗ ಒಬ್ಬ ವ್ಯಕ್ತಿ ಇಷ್ಟು ಧೈರ್ಯ ಮಾಡಿ ಬರ್ತಾನೆ ಅಂದಾಗ ಆತನಿಗೆ ಬಲ ಇರ್ಬೋದು, ಅದನ್ನು ಒತ್ತಡ ಅಥವಾ ಇನ್ನೊಂದು ಅಂತ ಕರೀಲೇಬೇಕು ಅಂತಿಲ್ಲ. ಕೆಲವೊಮ್ಮೆ ಆತ ಹೇಳೋದು ಸತ್ಯ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡೋದು ತಪ್ಪಾಗಲ್ಲ, ಆತ ಹೇಳೋದು ಸುಳ್ಳಾಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಶಿಕ್ಷೆನೂ ಅನುಭವಿಸ್ಬೇಕಾಗತ್ತೆ. ಸೊ ಆತನ ಸಪೋರ್ಟಿಗೆ ನಿಂತವ್ರೀಗ ಕೇಸ್ಗೆ ಯಾವ ಕಾರಣಕ್ಕೂ ಏನೂ ಸಿಕ್ಕಿಲ್ಲ ಅನ್ನೋ ಥರ ಮೆಸೇಜ್ ಹೋಗಬಾರ್ದು, ಖಂಡಿತ ಸಿಗತ್ತೆ, ಜನನೂ ಭರವಸೆ ಕಳ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ಈಗ ಈಗ ಇಷ್ಟು ತಡವಾಗಿ ಎಂಟ್ರಿ ಕೊಟ್ಟರೆ ಆರು ಜನ, ಅವ್ರಿಗೆ ಏನೇನು ಗೊತ್ತು, ಅವ್ರು ಯಾವ ಜಾಗ ತೋರಿಸ್ತಾರೆ, ಅವ್ರು ತೋರಿಸೋ ಜಾಗನೂ ಎಸ್ I T ಆಗಿಯತ್ತಾ, ಎಲ್ಲವೂ ಕೂಡ ಅಯೋಮಯ.
ಇಲ್ಲಿ ಯಾವುದನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ, ಯಾಕಂದರೆ ಎಸ್ I T ಬಿಟ್ಟುಕೊಡ್ತಿಲ್ಲ ಯಾವ ವಿಚಾರನೂ. ಬಿಟ್ಟುಕೊಡ್ಲೇಬೇಕಂತೇನಿಲ್ವಲ್ಲ, ಸರ್ಕಾರಕ್ಕೆ ಅಪ್ಡೇಟ್ಸ್ ಕೊಡ್ತಿರ್ತಾರೆ ಅವರು, ಜನರಿಗೆ ಅಥವಾ ಮಾಧ್ಯಮದವ್ರಿಗೆಲ್ಲ ಹೇಳೇ ಬಿಡಬೇಕಂತೇನಿಲ್ಲ. ಈ ಕೇಸೆಲ್ಲ ಅವರು ಗೌಪ್ಯತೆ ಕಾಪಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಸ್ಪಾಟಲ್ಲಿ ಆಗ್ತಿರೋದ್ರ ಬಗ್ಗೆ ಮೂಲಗಳ ಮಾಹಿತಿ ಮಾತ್ರ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ಬಹುದು. ಇದು ಒಂದು ಕಡೆ ಆದರೆ, ಮಂಜುನಾಥ್ ಅವರು, ವಕೀಲ ಸುಜಾತಾ ಭಟ್ ಪರ ವಕೀಲ ಮಂಜುನಾಥ್ ಅವರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಜಿ ಪಿ ಆರ್ ಬಳಸದಂತೆ ನೋಡಿಕೊಳ್ಳುವಂಥ ಕೆಲಸ ಆಗ್ತಿದೆ, ಕೆಲವರಿಂದ ಒತ್ತಡ ಬಂದಿದೆಯಂತೆ. ಕೆಲವು ಈ ಪ್ರೈವೇಟ್ ಕಂಪನಿಗಳಿರ್ತಾವಲ್ಲ, ಅವರು ಪ್ರೊವೈಡ್ ಮಾಡದಂತೆ ಕೃತಕ ಅಭಾವ ಸೃಷ್ಟಿಸಿ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಸಿಕ್ಕಿಬಿಟ್ರೆ ಎಕ್ಸಾಕ್ಟ್ ಲೊಕೇಶನ್ ನೋಡಬಹುದು, ಇಂಥ ಕಡೆನೇ ಮೂಳೆ ಇದೆ ಅಂತ ಎಲ್ಲ ಕಡೆ ಅಗದಗದು ಹಾಕಬೇಕಂತಿಲ್ಲ, ಅದು ನೇಚರ್ಗೂ ಪ್ರಾಬ್ಲಮ್ಮು, ಮತ್ತು ಏನು ಸಮಯನೂ ವ್ಯರ್ಥ. ಹಾಗಾಗಿ ಅದರಲ್ಲಿ ಡಿಟೆಕ್ಟ್ ಮಾಡಿ ಆಮೇಲೆ ಅಗಿಬಹುದು, ಆ್ಯಕ್ಯುರಸಿ ಎಫಿಷಿಯನ್ಸಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಮುಂಚೆನೇ ಅವ್ರು ಮನವಿ ಮಾಡ್ಕೊಂಡಿದ್ರಲ್ಲ, ಈಗಲೂ ಅದನ್ನೇ ಹೇಳ್ತಿದ್ದಾರೆ. ಬೇಕು ಅಂತಾನೆ ಒತ್ತಡ ಬಂದಿದೆ, ಕೃತಕ ಅಭಾವ ಸೃಷ್ಟಿಸಿದ್ದಾರೆ ಜಿ ಪಿ ಆರ್ ಬಳಸದಂತೆ ಅಂತ ಗಂಭೀರವಾದ ಆರೋಪ ಮಾಡ್ತಿದ್ದಾರೆ ಅವರೊಂದು. ಜೊತೆಗೆ ಈ ಹದಿಮೂರನೇ ಪಾಯಿಂಟ್ ಬಗ್ಗೆ ಅನಾಮಿಕ ಸಾಕ್ಷಿದಾರನದ್ದು ಒಂದಿಷ್ಟು ಡಿಮ್ಯಾಂಡ್ಗಳಿವೆಯಂತೆ. ಇದು ಇಪ್ಪತ್ತು ಅಡಿ ಅಗಲ ಆದರೂ ಅಗಿಬೇಕು, ಒಂದು ಹತ್ತು ಅಡಿ ಆಳಕ್ಕಾದರೂ ಹೋಗಲೇಬೇಕು ಅಂತ. ಮೋಸ್ಟ್ಲಿ ಅಲ್ಲಿ ಕೊಚ್ಕೊಂಡು ಹೋಗಿದೆ ಅಥವಾ ಸುಮಾರು ಎಷ್ಟೋ ಇದೆ ಅಂತಲ್ವಾ ಆತ ಹೇಳಿದ್ದು, ತುಂಬ ಹೆಣಗಳನ್ನು ಹೂತಿದ್ದೀನಿ ಆ ಜಾಗದಲ್ಲೇ ಅಂತ. ಹಾಗಾಗಿ ಆತ ಅಕಸ್ಮಾತ್ ಕೊಚ್ಕೊಂಡು ಹೋಗಿ ಆ ಆಚೀಚೆ ಅಲ್ಲಲ್ಲೇ ಎಲ್ಲಾದರೂ ಹೋಗಿ ಬಿದ್ದಿದ್ರೆ ಸ್ವಲ್ಪ ಹೆಚ್ಚಿಗೆ ಆಗಿಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದು. ಡ್ಯಾಮ್ ಪಕ್ಕ ಇರೋದ್ರಿಂದ ಡೇಂಜರಸ್, ನೀರಿನ ಸಮಸ್ಯೆ ಆಗಬಹುದು ಅನ್ನೋ ಆತಂಕ ಇದೆ. ಸೊ ಅದಕ್ಕೆ ಹೆಚ್ಚಿನ ತಯಾರಿ ಬೇಕು ಆ ಸ್ಪಾಟ್ಗೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಇವತ್ತು ಪೋಸ್ಟ್ಪೋನ್ ಮಾಡಿ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿದ್ರೂ ಇರಬಹುದು. ಆ ಸ್ಪಾಟಲ್ಲಿ ಕಡೆಯ ನಿರೀಕ್ಷೆ ಈ ಪಾಯಿಂಟ್ ಮಾಡಿರೋದ್ರ ಪೈಕಿ ಮತ್ತು ಅತಿ ಹೆಚ್ಚಿರೋದು ಅಂತ ಹೇಳಿರೋದ್ರಿಂದ ಎಲ್ಲರ ಗಮನ ಇದೆ ಆ ಪಾಯಿಂಟ್ ಬಗ್ಗೆ. ಅನಾಮಿಕ ಹೆಚ್ಚು ಡಿಮ್ಯಾಂಡ್ಗಳನ್ನು ಇಡ್ತಾ ಇದ್ದಾನೆ ಟೀಮ್ ಮುಂದೆ ಅಂತ ಗೊತ್ತಾಗ್ತಿದೆ. ಕಾದ್ ನೋಡಬೇಕು. ಒಟ್ಟಿನಲ್ಲಿ ಮೆಗಾ ಡೆವಲಪ್ಮೆಂಟ್ ಆಗ್ತಿದೆ. ನನಗೆ ಗೊತ್ತು ಅಂತ ಬರ್ತಿರೋರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಕಣ್ಣಾರೆ ಕಂಡಿದ್ದೀವಿ, ನೋಡಿದ್ದೀವಿ, ನಾವಿದ್ವಿ ಅಂತ ಹೇಳೋರ ಸಂಖ್ಯೆ ಜಾಸ್ತಿ ಆಗಿದೆ. ಇದೇನು ಸತ್ಯನೋ ಸುಳ್ಳೋ ಎಸ್ I T ಇದನ್ನೆಲ್ಲ ತೆಗಿಬೇಕೀಗ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.